ಎಲ್ಲ ವೆರೈಟೀಸ್ ಹಪ್ಪಳ ಅದಾವ ಸರ್. ಇವೆಲ್ಲ ಹೋಮ್ ಮೇಡ್, ಏನು ಕೆಮಿಕಲ್ಸ್ ಇಲ್ಲ, ಎಲ್ಲ ಮನೆಯೊಳಗೆ ಮಾಡಿದ್ದು. ಇದು ರಾಕ್ ಸಾಲ್ಟ್, ಇದು ರಾಜ್ಮುದ್ರೆ, ಇದು ಕರೆಕ್ಟಾಗಿ ಡೈಜೆಷನ್ ಆಗುತ್ತೆ ಊಟ ಮಾಡಿದ್ರೆ ಶುಗರ್ ಪೇಷಂಟ್ಸಿಗೆ ಭಾಳ ಯೂಸ್ ಐತಿ. ಆಮೇಲೆ ಇದು ಜೋಳದ ದೋಸಾ ಮಿಕ್ಸ್, ಇದು ಜೋಳ ಇಡ್ಲಿ ರವೆ, ಅದು ರವೆ, ಇದು ರಾಗಿ ಹಿಟ್ಟು, ಇದು ಜೋಳ ಕಿಚಡಿ ಮಾಡ್ಬೋದು, ರೆಡಿ ಐತಿ ಸರ್ ಇದು. ಆಮೇಲೆ ಇದು ಜೋಳದ ಉಪ್ಪಿಟ್ಟು ರವೆ, ಇದೆಲ್ಲ ಹುರ್ದು ಎಲ್ಲ ರವೆ ರೆಡಿ ಐತಿ. ಇವು ಸಿರಿಧಾನ್ಯಗಳು, ಇದು ನವಣೆ, ಇದು ನವಣೆ ಶಾವ್ಗೆ, ಆಮೇಲೆ ಇದು ರಾಗಿ ಅವಲಕ್ಕಿ, ಆಮೇಲೆ ಕುಕ್ಕೀಸ್ ಸಿರಿಧಾನ್ಯಗಳಿಂದ ಮಾಡಿದ್ದು, ಎಲ್ಲ ವೆರೈಟೀಸ್ ಹಪ್ಪಳ, ಕೋಡ್ಬಳೆ. ಆಮೇಲೆ ಇದು ಮನೆಯೊಳಗೆ ಮಾಡಿದ್ದು ಹುಂಚಿಕಾಯಿ ಚಟ್ನಿ ಅಂತೀವಲ್ಲ ಸರ್ ಹಂಗೆ. ಆಮೇಲೆ ಇದು ಗಿರ್ ಆಕಳದ್ದು ತುಪ್ಪ ಪ್ಯೂವರ್ ಐತಿ. ಇವೆಲ್ಲ ಪಂಚಗವ್ಯ ಸೋಪ್ಗಳು, ಇದು ಪ್ಯೂವರ್ ಕುಂಕುಮ, ಪ್ಯೂವರ್ ಭಸ್ಮ, ಗೋದಂತ ಅಂತಂದು ಸರ್. ಅದರಿಂದ ಹಲ್ಲು ಹಳದಿ ಆಗಿದ್ರೆ, ಬಾಯೊಳಗೆ ಸ್ಮೆಲ್ ಬರ್ತಿದ್ರೆ, ಹಲ್ಲು ನೋವು ಇದ್ರೆ ಕಡಿಮೆ ಆಗುತ್ತೆ.
ಬರ್ರಿ ಮೇಡಮ್, ಬರ್ರಿ.
ಆಮೇಲೆ ಇದು ಸ್ಟಿಕ್, ಆಮೇಲೆ ಇದು ಆರ್ಗ್ಯಾನಿಕ್ ಬೆಲ್ಲ, ಇದು ಗಟ್ಟಿದು, ಇದು ಪೌಡರ್, ಇದು ಅಳಕು.
ಹಪ್ಪಳ ಇದೆ ನೋಡ್ರಿ, ಹಪ್ಪಳ ಹಪ್ಪಳ ಒಂಬತ್ತರ ಹಪ್ಪಳ ಇದೆ. ಉಳ್ಳಾಗಡ್ಡಿ ಹಪ್ಪಳ, ಬೆಳ್ಳುಳ್ಳಿ ಹಪ್ಪಳ, ಕ್ಯಾರೆಟ್ ಹಪ್ಪಳ,
ನೆಕ್ಸ್ಟ್ ಇದು ಜೋನಿ ಬೆಲ್ಲ, ಇದು ಲಿಕ್ವಿಡ್ ಟೈಪ್ ಇರುತ್ತೆ. ಆಮೇಲೆ ಇವೆಲ್ಲ ಹೊಲಕ್ಕೆ ಯೂಸ್ ಮಾಡೋದು ಸರ್.
ಕಡಬಳೆ ಅದಾವು, ಚಕ್ಲಿ ಅದಾವು, ಶೇಂಗಾ ಹೋಳಿಗೆ.
ಇದು ಕರ್ಪೂರದಾನಿ ಅಂತಂದು, ಇದಕ್ಕೆ ಮೇಲೆ ಕರ್ಪೂರ ಹಾಕಿ ಕಾಯಿಲ್ ಏನಾರ ಹಾಕಿದ್ವಿ ಅಂದ್ರೆ ಹೀಟಾಗಿ ಕರ್ಪೂರ ಕರಗಿ ಸ್ಮೆಲ್ ಎಲ್ಲ ರೂಮ್ ಎಲ್ಲ ಆಗುತ್ತೆ. ಇದರಿಂದ ರೂಮ್ ಫ್ರೆಶ್ ಆ ಥರ. ಇದು ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ. ಆ ಥರ ಶಾಕ್ ಹೊಡೆಯೋದಿಲ್ಲ ಸರ್, ಇದು ಶಾಕ್ ಇರೋದಿಲ್ಲ, ಹೊಡೆಯೋದಿಲ್ಲ.
ಶಾಕ್ ಅದು ಹೊಡೆದ್ರು. ಹ್ಞೂ, ಶಾಕ್ ಹೊಡಿದಿಲ್ಲ.
ಆಮೇಲೆ ಇದು ಪ್ಯೂವರ್ ಕೊಬ್ಬರಿ ಎಣ್ಣೆ.
ಅಲ್ಲ, ಮತ್ತೆ ಇದು ಮೆಟಲ್ ಐತಲ್ಲ.
ಇಲ್ಲ ಸರ್, ಶಾಕ್ ಹೊಡೆಯೋದಿಲ್ಲ. ಪ್ಯೂವರ್ ಕೊಬ್ಬರಿ ಎಣ್ಣೆ, ಪ್ಯೂವರ್ ಅರಿಶಿನ ಪುಡಿ, ಜ್ಯೇಷ್ಠ ಮಧು, ಮುಲ್ತಾನ್ ಮಟ್ಟಿ, ಸಾಂಬಾರ್ ಪೌಡರ್, ಬಿಸಿಬೇಳೆ ಬಾತು.
ಇದೇನು?
ಇದೇ ಟಾರ್ಗೆಟ್ ಅಂತ ಸರ್. ಇದನ್ನು ನಾವು ಅಪ್ಲೈ ಮಾಡ್ಕೋಬೋದು.
ಟೊಮೆಟೊ ಟೊಮೆಟೊ
ಮಾಡ್ಯಾರ ನಾವು.
ಹೌದ್ರಿ. ಹಾಂ ಹಾಂ ಬರ್ರಿ ಮೇಡಮ್,
ಇದ್ರ ಅದನ್ನೇನಾರ ತಲೆನೋವು, ನೆಗಡಿ, ಕೆಮ್ಮು, ಆಮೇಲೆ ಜಾಯಿಂಟ್ ಪೇನ್ ಇವೆಲ್ಲ ಕಡಿಮೆ ಆಗುತ್ತೆ.
ಬರ್ರಿ ಮೇಡಮ್.
ಆಮೇಲೆ ನೆಗಡಿ ಆತಂದ್ರೆ ಬಿಸಿನೀರೊಳಗೆ ಹಾಕಿ ಸ್ಟೀಮ್ ತಗೋಬೋದು.
ನೋಡ್ರಿ, ಅಕ್ಕಿ ಅಕ್ಕಿ ರವೆ ಆಯ್ತು ನೋಡ್ರಿ. ಇಡ್ಲಿ ಮಾಡೋದು
ನೆಕ್ಸ್ಟ್ ಇದು ಘೃತ ಅಂತಂದು, ಇದು ಮೂಗೊಳಗೆ ಹಾಕೋಬೋದು.
ಇಡ್ಲಿ ರವೆ ಐತಿ, ಕಿಚಡಿ ಐತಿ, ದೋಸೆ ಐತಿ, ಉಪ್ಪಿಟ್ಟು ಐತಿ, ಉದ್ರದ್ದು ಜೋಳದ್ದು. ಅವು ಬತ್ತರ ಅವಲಕ್ಕಿ ಹಪ್ಪಳ ಅದಾವ ರೀ.
ಮೂಗೇನಾರ ಗಟ್ಟಿ ಆಗಿತ್ತಂದ್ರೆ ಅದು ಉಸಿರಾಟಕ್ಕೆ ಈಸಿ ಆಗುತ್ತೆ. ಆಮೇಲೆ ನೆನಪಿನ ಶಕ್ತಿ, ಗೊರಕೆ ಸೌಂಡ್ ಕಡಿಮೆ ಆಗುತ್ತೆ.
ಹಲಸಿನ ಹಣ್ಣಿನ ಐತಿ ನೋಡ್ರಿ, ಹಲಸಿನ ಹಣ್ಣು.
ಇದು ಘೃತ ಅಂತ. ಇವಿಷ್ಟು ಪ್ರಾಡಕ್ಟ್ಸ್, ಇವೆಲ್ಲ ಆರ್ಗ್ಯಾನಿಕ್ಸ್. ಇದ್ರೊಳಗೆ ಇದು ಹಳ್ಳಿಟ್ಟು, ಆಮೇಲೆ ಇದು ಪ್ಯೂರ್ ಖಾರ ಪುಡಿ, ಮೆಂತೆ ಹಿಟ್ಟು, ಇದು ಹಲಸಿನ ಹಪ್ಪಳ, ಅಗಸಿ ಚಟ್ನಿ ಎಲ್ಲ ರೆಡಿ ಐತೆ ಸರ್. ಯಾವುದೇ ಥರ ಕೆಮಿಕಲ್ಸ್ ಇಲ್ಲ.
ಗೋರ್ಕ ಗೋರ್ಕ ಅರ್ಕ.
ಗೋ ಗೋ ಅರ್ಥ.
ಏನು ಕಡಿಮೆ ಆಗುತ್ತೆ ಅದು ತಗೊಂಡು?